ದಯವಿಟ್ಟು ಎಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಎಲ್ರಿಗೂ ಹೇಳಿ, ಎಲ್ಲರೂ ಎಲ್ಲರೂ ಬಂದು ಥಿಯೇಟರ್ ನೋಡೋಕೆ ಹೇಳಿ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು, ಚೆನ್ನಾಗಿದೆ.
ಚೆನ್ನಾಗಿದೆ, ಸಸ್ಪೆನ್ಸಿಂಗ್ ಆಗಿದೆ, ಚೆನ್ನಾಗಿದೆ, ಇಷ್ಟ ಆಯ್ತು.
ಇಷ್ಟ ಆಯ್ತಾ? ನಮ್ಮ ಮೂವಿ ಹೇಗಿದೆ?
ಚೆನ್ನಾಗಿದೆ, ಎಲ್ಲರೂ ಬಂದು ವಾಚ್ ಮಾಡ್ಬೇಕು, ಚೆನ್ನಾಗಿದೆ ಎಲ್ಲರೂ.
ನಿಮ್ಗೆ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯಿತು.
ಭಯ ಆಯ್ತಾ ಸಿನಿಮಾ?
ಅಷ್ಟೇನಿಲ್ಲ, ಕಾಮಿಡಿ ಇತ್ತಲ್ವಾ ಅದಕ್ಕೆ.
ಸಿನಿಮಾ ಹೇಗಿದೆ?
Sir, one time watchable.
ಇಷ್ಟ ಆಯ್ತಾ?
Super super
super comedy, ಕಾಮಿಡಿನ especially. ಮತ್ತು ಸತೀಶ್ ಅವ್ರು ನೀನಾಸಮ್ ಅವ್ರು ಕಮ್ಬ್ಯಾಕ್ ಮಾಡಿರೋದು ತುಂಬ ಚೆನ್ನಾಗಿದೆ. ಔಟ್ ಆಫ್ ಔಟ್, ನಾವು ಎಕ್ಸ್ಪೆಕ್ಟೇ ಮಾಡೋಂಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಮೂವಿ ಎಲ್ಲ.
ನಿಮ್ಗೆ ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾ?
ಕಾಮಿಡಿ ತುಂಬ ಚೆನ್ನಾಗಿದೆ. ಹಾರರ್ the ರಚಿತಾ ರಾಮ್ ಅವರು ನೆಗೆಟಿವ್ ಕ್ಯಾರೆಕ್ಟರ್ ಫಸ್ಟ್ ಟೈಮ್ ನೋಡ್ತಾ ಇರೋದು, ಸೊ ತುಂಬ ಚೆನ್ನಾಗಿ ಬಂದಿದೆ ಮೂವಿ.
ಭಯ ಆಯ್ತಾ?
ಭಯ ಆಗಲೇಬೇಕಲ್ಲ ಸರ್, ಭಯ ಮಾಡೋಕ್ಕಂತಲೇ ಹಾರರ್ ಮೂವಿ ಮಾಡಿದ್ದಾರೆ. ಸೊ ಭಯನೂ ಆಯಿತು, ಜೊತೆಗೆ ಅದ್ರ ಜೊತೆ ಕಾಮಿಡಿ ಇತ್ತಲ್ಲ, ಸೊ ಭಯದ್ಕಿಂತ ಹೆಚ್ಚಾಗಿ ಇಲ್ಲಿ ನಾವೇನು ಕೊಟ್ಟು ದುಡ್ಡು ಕೊಟ್ಟು ಬಂದಿದ್ದೀವಿ ಅದಕ್ಕೆ ಔಟ್ ಆಫ್ ಔಟ್ ಅಂತ ಹೇಳ್ಬೋದು.
Thank
ಚೆನ್ನಾಗಿದೆ ಮೂವಿ ಸರ್, ನೋಡ್ಬೋದು ಇನ್ನೊಂದ್ಸಲ.
ಹಾಂ, ಸಸ್ಪೆನ್ಸ್ ಆಗಿದೆ, ಬಟ್ ಇನ್ನೊಂದ್ಸಲ ನೋಡ್ಬೇಕು. ಮತ್ತೆ ಟೂ ನೋಡಿದಾಗ ಗೊತ್ತಾಗುತ್ತೆ ಏನು ಎಕ್ಸಾಕ್ಟ್ ಸ್ಟೋರಿ ಅಂತ.
ಮೇನ್ ಕಾನ್ಸೆಪ್ಟು ಫ್ರೆಂಡ್ಶಿಪ್ ಬಗ್ಗೆ ಚೆನ್ನಾಗಿ ಕೊಟ್ಟಿದ್ದಾರೆ, ನಂಬಿಕೆ ಬಗ್ಗೆ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮೂವಿ. ಒಂದು ನೋಡ್ಬೋದು ಮೂವಿ, ಆರಾಮಾಗಿ ನೋಡ್ಬೋದು, ಚೆನ್ನಾಗಿದೆ ಮೂವಿ. ಕಾನ್ಸೆಪ್ಟ್ ಅದೇ ಕಾಮಿಡಿ ವಿತ್ ಆರ್ ಆರ್ ಇತ್ತಲ್ಲ, ಸೊ ಅದೇ ಪ್ಲಸ್ಸು. ಕಾಮ್ ಆ್ಯಕ್ಟಿಂಗ್ ವೈಸ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ, ರಚಿತಾ ರಾಮ್ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಮೇನ್ ಕಾನ್ಸೆಪ್ಟ್ ಏನಂದರೆ ಅದಿತಿ ಪ್ರಭು ಪ್ರಭುದೇವ್ ಅಷ್ಟು ಚೆನ್ನಾಗಿಲ್ಲ, ಬಟ್ ಕೊಟ್ಟಿರೋ ರೋಲ್ ಚೆನ್ನಾಗಿ ಮಾಡಿದ್ದಾರೆ.
ಅಯೋಗ್ಯ ನೋಡು, ಅಯೋಗ್ಯ ಮತ್ತು ಇದು ಕಂಪೇರ್ ಮಾಡಿದ್ರೆ ಏನು ಅನ್ಸುತ್ತೆ?
ಅಯೋಗ್ಯ ಒಂದು ಡಿಫ್ರೆಂಟ್ ಥಾಟ್ಸ್ ಇದೆ, ಇದು ಡಿಫ್ರೆಂಟ್ ವೇ ಇದೆ. ಸೊ ಕಂಪೇಟಿವ್ಲಿ ಇದು ತುಂಬ ಚೆನ್ನಾಗಿದೆ. Nice movie.
Sir, movie matinee ನೋಡಿದ್ವಿ. ಕನ್ನಡ ಮೂವಿ ಭಾಳ ಚೆನ್ನಾಗಿದೆ. ಸಾಂಗ್ಸ್ ಮಾತ್ರ ಒಳ್ಳೊಳ್ಳೆ ಸಾಂಗ್ಸ್ ಮಾಡಿದ್ದಾರೆ. ಪಿಕ್ಚರೈಸೇಷನ್ ಭಾಳ ಚೆನ್ನಾಗಿದೆ. ದಯವಿಟ್ಟು ಕನ್ನಡ ಆಡಿಯನ್ಸ್ ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಬೇಕು, ಅದಕ್ಕೆ ಎಂಕರೇಜ್ ಮಾಡಬೇಕು ಅಂತ ಕೇಳ್ಕೊತೀನಿ. ಚೆನ್ನಾಗಿದೆ.
ಕಾಮಿಡಿ ಚೆನ್ನಾಗಿದೆ.
ಕಾಮಿಡಿ ಚೆನ್ನಾಗಿದೆ. ಹಾರರ್ ಅಂದರೆ ಹಾರರ್ ಅನ್ಕೊಳೋ ಥರ ಏನಿಲ್ಲ. ಫ್ಯಾಮಿಲಿ ಮೂವಿ. ಹಾರರ್ ಸೀನ್ಸ್ಗಳೆಲ್ಲ ಎದುರಿಸೋ ಥರ ಇಲ್ಲ. ಕಾಮಿಡಿ ಪ್ಲಸ್ ಹಾರರ್ ಭಾಳ ಚೆನ್ನಾಗಿದೆ ಕಾಂಬಿನೇಷನ್ನು. ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಬೇಕು ಅಂತ ನಾನು ಹೆಂಗೆ ಕೇಳ್ಕೊತಾ ಇದ್ದೀನಿ. ಮೂವಿ ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ, ನೋಡ್ಬೋದು. ಒಂದು ಫ್ಯಾಮಿಲಿ ಬಂದು ಆರಾಮಾಗಿ ಕಂಫರ್ಟಬಲ್ ನೋಡ್ಬೋದು, ಚೆನ್ನಾಗಿದೆ ಮೂವಿ.
ಚೆನ್ನಾಗಿ ಬಂದಿದೆ.
ಕಾಮಿಡಿ ಇದೆ, ಮತ್ತೆ ಸತೀಶ್ ಆಕ್ಟಿಂಗ್ ಚೆನ್ನಾಗಿದೆ.
ಕಾಮಿಡಿ ಫ್ಯಾಮಿಲಿ ನೋಡ್ಬೋದು, ತುಂಬ ಫ್ಯಾಮಿಲಿ ನೋಡಿ ಇದು ಯುವಕರು ನೋಡೋಕ್ಕೆ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಮ್.
ಮತ್ತೆ ಪಾರ್ವತಿ ಗೌಡ ಅವರು ತುಂಬ
matinee ಫಿಲಮ್ ಚೆನ್ನಾಗಿದೆ.
ತುಂಬ ಒಳ್ಳೆಯ ಸಿನಿಮಾ, ಹಾರರ್ ಮೂವಿ. ರಚಿತಾ ರಾಮ್ ಅವರ ಆ್ಯಕ್ಟಿಂಗ್ ಆಗಿರಲಿ, ಸತೀಶ್ ಸರ್ ಆ್ಯಕ್ಟಿಂಗ್ ಆಗಲಿ, ಅದಿತಿ ಮ್ಯಾಮ್ ಆ್ಯಕ್ಟಿಂಗ್ ಆಗಲಿ, ತುಂಬ ಚೆನ್ನಾಗಿ ಬಂದಿದೆ. ಆ, ನಮ್ಮ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಒಂದು ಲೇಡಿ ಪ್ರೊಡ್ಯೂಸರ್ ಪ್ರೊಡ್ಯೂಸ್ ಮಾಡಿರೋದು ಆ, ಅದೊಂದು ಒಂದು ವಿಶೇಷ ಈ ಮೂವಿಯಲ್ಲಿ. ಫ್ಯಾಮಿಲಿ ನೋಡೋಂಥ ಮೂವಿ. ವೆಕೇಷನ್ ಇದೆ, ಎಲ್ಲರೂ ಪ್ಲೀಸ್ ಬಂದು ನೋಡಿ, ಸಪೋರ್ಟ್ ಮಾಡಿ.
ಮೂವಿಯಲ್ಲಿ ಏನು ಇಷ್ಟ ಆಯಿತು? ಯಾವ ಕಂಟೆಂಟ್ ಇಷ್ಟ ಆಯಿತು?
ಡಾರ್ಕ್ ಕಾಮಿಡಿ ಯೂಸ್ ಮಾಡಿದ್ದಾರೆ ಮೂವಿಯಲ್ಲಿ, ತುಂಬ ಚೆನ್ನಾಗಿ ಬಂದಿದೆ. ಹೊಸ ಪ್ರಯತ್ನ. ಎಲ್ಲರೂ ಬಂದು ಥಿಯೇಟರ್ಸಲ್ಲೇ ಮೂವಿ ನೋಡಿ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡೋಣ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಸಿನಿಮಾಟೋಗ್ರಫಿ ಸಖತ್ತಾಗಿ ಬಂದಿದೆ, ಮ್ಯೂಸಿಕ್ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ, ಇಷ್ಟ.
ತುಂಬ ಒಳ್ಳೆ ಡೈರೆಕ್ಷನ್. ಫ್ಯಾಮಿಲಿ ಜೊತೆ ಬನ್ನಿ, ಕನ್ನಡ ಸಿನಿಮಾ ಉಳಿಸಿ.
Thank you.
ಚೆನ್ನಾಗಿ ಮೂಡ್ ಬಂದಿದೆ ತೆರೆ ಮೇಲೆ. ಎಲ್ಲ ಥರದ್ದು ಕಾಮಿಡಿ ಮತ್ತು ಡೆವಿಲ್ಸು, ಮಕ್ಕಳು ಮಕ್ಕಳು ಕಾಮಿಡಿಗಳು, ಎಲ್ಲ ಥರದ ಫಿಲಮು ತುಂಬ ಚೆನ್ನಾಗಿ ಮೂಡ್ ಬಂದಿದೆ matinee. ಎಲ್ಲರೂ ಥಿಯೇಟ್ರಲ್ಲಿ ಟಿಕೆಟ್ ಬುಕ್ ಮಾಡಿ matinee ನೋಡಿ. ಒಬ್ಬ ಲೇಡಿ ಪ್ರೊಡ್ಯೂಸರು ಇದರಲ್ಲಿ ಇದು ಇನ್ವಾಲ್ವ್ ಆಗಿದ್ದಾರೆ, ಅವ್ರಿಗೆ ಪ್ರೋತ್ಸಾಹ ಕೊಡಿ. ಮನೋಹರ್ ಕಂಪಲ್ ಅವರು ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೋಆಪ್ರೇಟ್ ಮಾಡಿ ಥಿಯೇಟ್ರಲ್ಲಿ ಬಂದು ಫಿಲಮ್ ನೋಡಿ. I request.
Ninasam ಸರ್ದು ಆ್ಯಕ್ಟಿಂಗ್ ಏನು ಅನಿಸ್ತು? ರಚಿತಾ
ಚೆನ್ನಾಗಿದೆ.
ಟೆನ್ಗೆ ಎಷ್ಟು ಏನು ರೇಟಿಂಗ್ ಕೊಡ್ತೀರಾ?
Ten grade, eight point five.
Thank you. ಏನು ಅನಿಸ್ತು ಸರ್?
ತುಂಬ ವಿಶಿಷ್ಟವಾದ ಪ್ರಯೋಗ ಮಾಡಿದ್ದಾರೆ. ಎಂಟರ್ಟೈನ್ಮೆಂಟ್ ಇದೆ, ಏನೋ ಥ್ರಿಲ್ಲು ತುಂಬ ಚೆನ್ನಾಗಿತ್ತು. ಇಂಟರ್ವ್ಯೂಲ್ವರೆಗೂ ತುಂಬ ಥ್ರಿಲ್ಲಾಗಿ ತುಂಬ ತಮಾಷೆಯಾಗೂ ಇತ್ತು. ಆಮೇಲೆ ಸ್ವಲ್ಪ ಸೀರಿಯಸ್ ಆಯಿತು, ಒಂದು ಡಿಫ್ರೆಂಟ್ ಆಗಿದೆ ಸ್ಟೋರಿ.
ಇತ್ತೀಚೆಗೆ ತುಂಬ ಆ್ಯಕ್ಷನ್ ಬಂದಿದೆ. ಇದೊಂದು ಫ್ಯಾಮಿಲಿ ಎಂಟರ್ಟೈನ್ ಮೂವಿಗೆ ನಿಮ್ಗೆ ಏನು ಅನಿಸ್ತು ಸರ್?
ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಇದೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ.
ತಸ್ತು ತುಂಬ ಇರಬಾರ್ದು ಮನೆ ಅವೆಲ್ಲ.
ಸಸ್ಪೆನ್ಸು, ಹಾರರು, ಥ್ರಿಲ್ಲಿಂಗು ಎಲ್ಲನೂ ಯಾವುದನ್ನು ಓವರಾಗಿ ತೋರಿಸಿಲ್ಲ, ಎಲ್ಲನೂ ಬ್ಯಾಲೆನ್ಸ್ ಮಾಡಿದ್ದಾರೆ ವಿತ್ ಸಮ್ ಎಮೋಷನ್ಸ್. ಎಲ್ಲನೂ ಬ್ಯಾಲೆನ್ಸ್ ಮಾಡಿರೋದ್ರಿಂದ I think it's a perfect family movie ಅನಿಸುತ್ತೆ. ಎಲ್ಲರೂ ಬಂದು ಕುತ್ಕೊಂಡು ನೋಡಬೇಕು. ಅಂದ್ ಮತ್ತು ವಿಭಿನ್ನ ಪ್ರಯತ್ನ ಕನ್ನಡದಲ್ಲಿ. ಬರೀ ಅಲ್ಲ ಆ ಲವ್ ಸ್ಟೋರೀಸು ಅದನ್ನೇ ನಾವು ನೋಡ್ತಾ ಇದ್ವಿ. ಇದರಲ್ಲಿ ಆ್ಯಕ್ಚುಲಿ ಎಲ್ಲನೂ ಒಂದು ಮಿಕ್ಸ್ ಆಗಿ ತೊಗೊಂಡು ಬಂದು ಬ್ಯಾಲೆನ್ಸ್ಡಾಗಿ ಮಾಡಿದ್ದಾರೆ. I think ನಾವು ಎಲ್ಲರೂ ಇದನ್ನು ಎನ್ಕರೇಜ್ ಮಾಡಬೇಕು. ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬಂದು ನೋಡ್ಬೋದು. ಯಾಕಂದರೆ ಎಲ್ಲ ಮಿಕ್ಸ್ ಇರೋದ್ರಿಂದ ಎಲ್ಲರಿಗೂ ಅವ್ರವ್ರಿಗೆ ಏನೇನು ಬೇಕೋ ಅದು ಸಿಗುತ್ತೆ, ಸಿಕ್ಕಿದೆ ಸಿಗುತ್ತೆ.
ಇಷ್ಟ ಆಯಿತು
ಸರ್? ಕಾಮಿಡಿ ಇಷ್ಟ ಆಯಿತು. ಸಸ್ಪೆನ್ಸ್ ಇಷ್ಟ ಆಗಿರೋರಿಗೆ ಸಸ್ಪೆನ್ಸ್ ಇದೆ. ಅಂದರೆ ಇವಾಗ ಪೂರ್ತಿ ಸಿನಿಮಾಲಿ ಸಸ್ಪೆನ್ಸೇ ಇತ್ತು ಅಂತ ಹೇಳಿದ್ರೆ ಅದೊಂಥರ ಆಗುತ್ತೆ, ಪೂರ್ತಿ ಹಾರರ್ ಇತ್ತು ಅಂದರೆ ಅದೇ ಒಂಥರ ಆಗೋಗ್ಬಿಡುತ್ತೆ. ಬಟ್ ಇದರಲ್ಲಿ ಎಲ್ಲನೂ ಬ್ಯಾಲೆನ್ಸ್ ಮಾಡಿದ್ದಾರೆ. ಸೊ ಎಲ್ಲ ಕ್ಯಾಟಗರಿ ಆಫ್ ಪೀಪಲ್ಸ್ಗೆ ಏನೇನು ಬೇಕೋ ಅದು ಸಿ ಅದು ಈ ಸಿನಿಮಾಲಿದೆ. ಸೊ ವಿಭಿನ್ನ ಪ್ರಯತ್ನ, ಕನ್ನಡದವರು ಇದನ್ನು ಮಾಡಿರೋದನ್ನು ನಾವು ಎನ್ಕರೇಜ್ ಮಾಡಬೇಕು. I think I P L ಆದ್ದರಿಂದ ಎಲ್ಲರೂ ಬರೀ ಮನೇಲಿ ಕೂತ್ಕೊಂಡಿದ್ದಾರೆ. ಆಡಿಯನ್ಸ್ ಈಚೆ ಬಂದು ಎಲ್ಲ ಎನ್ಕರೇಜ್ ಮಾಡಬೇಕು ಇದನ್ನು. Thank you.
ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು.
ಏನು ಇಷ್ಟ ಆಯ್ತಣ್ಣ ಮೂವಿ?
ಸರ್, ಹಾರರ್ ಹೆಂಗೆ ಯಾವ ಥರ ಪ್ರೆಸೆಂಟ್ ಮಾಡ್ಬೋದು ಅನ್ನೋದು ಇದೊಂದು ಸಬ್ಜೆಕ್ಟ್ ಇದೆ. ನಗ್ನಗ್ತಾ ಅಳಿಸೋ ಫಿಲಮ್ ಸರ್ ಇದು. ತುಂಬ ಚೆನ್ನಾಗಿದೆ ಪಿಕ್ಚರ್. Thank you.
ಹೊರಗಡೆ ರಿವ್ಯೂ ತೊಗೋಬೇಕು.
ಫುಲ್ ನೋಡ್ಬೋದು ಕುತ್ಕೊಂಡು, ಚೆನ್ನಾಗಿದೆ. ಎಂಟೈರ್ ಫಿಲ್ಮೇ ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ. Thank you.
Thriller ನೋಡ್ಬೋದು, ಎಲ್ಲರೂ ಬಂದು ನೋಡ್ಬೋದು ಸರ್.
ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೋದು.
ಚೆನ್ನಾಗಿದೆ, ಇಷ್ಟ ಆಯಿತು.
ಫ್ಯಾಮಿಲಿ ಮೂವಿ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲರೂ ಬಂದು ನೋಡಿ, ಖಂಡಿತವಾಗೂ ಇಷ್ಟ ಆಗುತ್ತೆ.
ಫ್ಯಾಮಿಲಿ ಎಲ್ಲ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಕಾಮಿಡಿ ಸೀನ್ಸ್ ಎಲ್ಲ ಚೆನ್ನಾಗಿರುತ್ತೆ.
ನಿಮಗೆ ಭಯ ಆಯ್ತಾ?
ಇಲ್ಲ ಇಲ್ಲ, ಸ್ವಲ್ಪ.
ತುಂಬ ಚೆನ್ನಾಗಿದೆ ಸರ್. ಫ್ರೆಂಡ್ಶಿಪ್ದು ವ್ಯಾಲ್ಯೂ ಏನು, ಇದ್ದಾಗ ಯಾವ ಥರ, ಇಲ್ದಿದ್ದಾಗ ಯಾವ ಥರ, ಬೆನ್ನು ಮುಂದೆ ಇದ್ದಾಗ ಯಾವ ಥರ, ಇಲ್ದಿದ್ದಾಗ ಯಾವ ಥರ, ಮನುಷ್ಯ ಇದ್ದಾಗ ಯಾವ ಥರ, ಇಲ್ದಿದ್ದಾಗ ಯಾವ, ಪ್ರತಿಯೊಂದು ತೋರಿಸಿದ್ದಾರೆ. ಲವ್ವು, ಫ್ರೆಂಡ್ಶಿಪ್ಪು, ಫ್ಯಾಮಿಲಿ ಎಲ್ಲ ಇದೆ. ಥಿಯೇಟ್ರಿಗೆ ಬಂದು ಎಲ್ಲ ಫಿಲಮ್ ತುಂಬ ಚೆನ್ನಾಗಿದೆ.